ಮೂವರು ರೈತರು ಬಿಟ್ಟು.
ಆದ್ಮೇಲೆ ಅದು ಹೊಡೆದೇವ್ರಿ.
ಹಾಂ
ಅದು ಹತ್ತಿರೇ ಚಲೋ ಹೊಲ ಅದ, ಸರಿಯಾಗಿನೇ ಬರ ಬಂತು ರೀ.
ಹಾಂ
ಮತ್ತು ಆಮೇಲೆ ಅದು ಹೊಡೆದ್ರೆ ಬರ್ತದೆ, ಇದು ಹೊಡೆದ್ರೆ ಬರ್ತದೆ. ನಮ್ಮ ಹುಡುಗರನ್ನ ಒಂದು ಸಲ ಹೊಡೆದು, ಒಂದು ಸಲ ಎರಡು ಸಲ ಹೊಡೆದೆವು. ಆ ಹತ್ತಿನೂ ಸರಿಯಾಗಿ ಆಗ್ಯದ ರೀ ಹೋದ ವರ್ಷ.
ಹಾಂ
ಆದ್ರೆ ಈ ಪ್ರಾಡಕ್ಟಿಂದ ಆ ಪ್ರಾಡಕ್ಟ್ ಅಂತೇಳಿ ನಾನು ನಮಗೇನು ಅದ್ರದ್ದು
ಗೊತ್ತಾಗಿಲ್ಲ ಗೊತ್ತಾಗಿಲ್ಲ.
ಅನುಭವ ಆಗ್ಯದ.
ಅನುಭವ ಗೊತ್ತಾಗಿಲ್ಲ ರೀ.
ಹಾಂ ಹಾಂ
ಈ ವರ್ಷ ಸ್ವಲ್ಪ ಮೆಣಸಿನ ಗಿಡಕ್ಕೆ ಇವರಿಗೆ ಇವ್ರ ತಮ್ಮವ್ರ ಬಲ್ಲಿ,
ಭೀಮಾ ಪೂಜಾರಿ
ಭೀಮಾ ಪೂಜಾರಿಗೆ.
ಭೀಮಾ ಪೂಜಾರಿ ಬಲ್ಲಿ ಒಯ್ದ್ರಿ.
ಹಾಂ ಹಾಂ
ಒಯ್ದು ಅದು ಏನೋ ಅಂತಾರಲ್ರಿ, ಎಪಿಡಿಟಿ ಏನು ಆಕ್ಟಿವಿಟಿ ಮ್ಯಾಕ್ಸ ಜೇಮ್ಸ ಅವು ಎಷ್ಟು
ಆಕ್ಟಿವಿಟಿ ಮ್ಯಾಕ್ಸ್ ಜೈಮ್.
ಫೋನ್ ಬಕ್ಕಳ ಹೊಂಟದ್ರಿ, ಫೋನ್ ಹೆಚ್ಚು ಹೊಂಟದ್ರಿ ಬಾರ್ ಬಾರ್.
ಹಾಂ
ಹಾಂ
ಫೋನ್ ಹೊಂಟದ ಬಾರ್ ಬಾರ್. ಪ್ರಕಾಶ್ ಅಂತ ಪ್ರಕಾಶ್ ಸ್ವೀಟ್
ಆದ್ರೆ ಅದು ಏನದ ಹೊಡೆದ್ರಿ
ಫೋನ್ ಎತ್ತಬೇಡಿ, ರೆಕಾರ್ಡಿಂಗ್ ಚಾಲು.
ಹಾಂ
ಚೆನ್ನಾಗಿ ಅದು ಬಂದಾಯ್ತು, ಕಟ್ ಆಗ್ಲಾಗತ್ತಲ್ಲ.
ಮೆಣಸಿನಾಗಿ ಎಡ್ಡೆ ದಿನದಾಗೆ ಅದ್ರ ಸಣ್ಣ ಎಕ್ದಮ್ ರೋಗ ಇದ್ದಿದ್ದು, ಮೋಟ್ರ್ ಇದ್ದಿದ್ದು ನೆಚ್ಚಳಾಗ್ಬಿಟ್ಟು.
ಹ್ಞೂ ಹಾಂ
ಆಮೇಲೆ ಉಳ್ಳಾಗಡ್ಡಿನೂ ಇಟ್ಟಿದ್ದು ಸರಿಯಾಗಿ ಏನಾಯಿತು, ಅದು ಕಿತ್ತು ಮಾ ಅದು ಏನದ ಈಗ ಸದ್ಯ ಮತ್ತು ಅದು ಏನು ಏನು ಹೊಡೆದಿಲ್ಲ ರೀ.
ಹಾಂ ಹಾಂ ಹಾಂ
ಹ್ಞೂ ಸರಿಯಾಗಿ ಅನ್ಸರ್ ಬರ್ತದೆ ಅದು.
ಮತ್ತೆ ಬರ್ತದೆ ಫೋನ್.
ಹ್ಞೂ ಹ್ಞೂ
ಅದು ಎಕ್ಟೋಮಿಟಿ ಏನು ಕೊಟ್ಟಿಲ್ಲ ರೀ ಅವು ಮ್ಯಾಕ್ಸಿಮಮ್ ಎಕ್ಟೋಮಿಟಿ ಎಕ್ಟೋಮ್ಯಾಕ್ಸ್ ಅವು ಸರಿಯಾಗಿ ಅನ್ನಿಸ್ತಾವೆ ರೀ.
ಆಕ್ಟಿವಿಟಿ ಆಕ್ಟಿವ್ ಮ್ಯಾಕ್ಸ್. ಹಾಂ ಹಾಂ ಅದು ಒಳ್ಳೆ ಅಭಿಪ್ರಾಯ ಅದ.
ಹಾಂ, ಇಲ್ಲ, ಅದು ಎಕ್ಟೋಮಿಟಿ ಅವು ಒಳ್ಳೆ.
ಈಗ ಇನ್ನು ಮುಂದೆ ಬಳಸ್ತೀರಿ, ಇನ್ನು ಮುಂದೆ ಬಿಡಲ್ಲ, ಬಳಸ್ತೀರಿ.
ಹಾಂ ರೀ, ಬಳಸಬೇಕಾದ್ರೆ ಈಗ ಆಲ್ರೆಡಿ ಇವತ್ತು ಮುಂಜಾನೆ ಅದೇ ಹೊಡೆದು ಬಂದೀನಿ ರೀ.
ಎಣ್ಣೆ ಹೊಡೆದೇ ಬಂದಿರಿ ಈಗ.
ಓ, ಎಣ್ಣೆ ಹೊಡೆದೇ ಬಂದೀನಿ.
ಇದು ನಿಮ್ಮ ಹೊಲ ಎಲ್ರಿ? ಇದು ಇದು ನಿಮ್ಮ ಹೊಲ, ನಿಮ್ಮ ಹೊಲ ಅಲ್ಲದ.
ಹ್ಞೂ, ಇದು ಇದು ಇವ್ರಲ್ಲ ರೀ.
ವರ್ಷ ಹಿಡಿದ್ರು ಬಳಸ್ಲಾಗತ್ತೀರಿ,
ಹಾಂ, ಆದರ್ಶ.
ಅಕ್ಕ ಹಿಡಿ.
ಹೋದ ವರ್ಷ ಹಿಡಿದ್ರು ಪ್ರಾಡಕ್ಟ್ ಬಳಸ್ಲಾಗತ್ತೀರಿ.
ಹ್ಞೂ,
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನು ವ್ಯತ್ಯಾಸ ಅದ ರೀ?
ಇದು ಉಳ್ಳಾಗಡ್ಡಿ ಚಲೋ ಆಗ್ಯದ ರೀ ಇವತ್ತು.
ಹಾಂ, ನಿಮ್ಮ ಊರಾಗ ಯಾರು ಯಾವಾರ ಈ ಥರ ಉಳ್ಳಾಗಡ್ಡಿಗಳು?
बार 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 वही आ रहा है फोन.
ಆಯ್ತು, ಇನ್ನೊಂದು
ಯಾರು ಈ ಥರ
ನಿಮ್ಮ
ಐದು ಮಿನಿಟ್. ಹಾಂ,
ರೋಗ
ಊರಾಗ ಉಳ್ಳಾಗಡ್ಡಿ ಯಾವಾರ ಈ ಥರ ಯಾರು ರೀ?
ಯಾರು ಇಲ್ರಿ ಈ ಥರ ಯಾರು ಇಲ್ರಿ ಸರ್.
ಈಗ ಸದ್ಯ ಇಲ್ರಿ ಯಾವನು.
ಈ ಸಿಸ್ಟಮ್ದಾಗ ಯಾವ ಇಲ್ರಿ.
ಸದ್ಯ ಇಲ್ರಿ, ಈಗ ಸದ್ಯ ಇಲ್ರಿ.
ಯಾರ್ದು ಇಲ್ಲ ಉಳ್ಳಾಗಡ್ಡಿ. ಎಷ್ಟು ಮಂದಿ ಮಾಡ್ಯಾರಿ ನಿಮ್ಮ ಊರಾಗ ಉಳ್ಳಾಗಡ್ಡಿ?
ಸುಮಾರು ಶಂಬರ್ ಮಂದಿ ಅದ.
ಮಾಡ್ಯಾರ ಹತ್ತು.
ಹಾಂ, ಅಂದ್ರೆ ಈ ಥರ ಯಾರ್ದು ಬಂದಿಲ್ಲ. ನೀವು ಎಷ್ಟು ಖರ್ಚು ಮಾಡಿರಿ ಈ ಸರ್ತಿ ಉಳ್ಳಾಗಡ್ಡಿಗೆ?
ಮಾಡಿದೇವ್ರಿ, ಡಿ ಎ ಪಿ ಹೊಡೆದೇವ್ರಿ, ಮತ್ತು ಇದು ಮೋದಿ ಕಾರ್ಯ ಎಣ್ಣೆ ರೀ.
ಡಿ ಎ ಪಿ ಎಷ್ಟು ಚೀಲ ಕಟ್ಟಿರಿ?
ಈಗ ಒಂದು ಮೂರು ನಾಲ್ಕು ಚೀಲ ಕಟ್ಟೇವ್ರಿ.
ನಾಲ್ಕು ಚೀಲ ಡಿ ಎ ಪಿ ಎಣ್ಣೆ ಎಷ್ಟು ಹೊಡೆಸ ಅರ್ಥ ಆಗ್ಯದ?
ಹಾಂ, ಉಳ್ಳಾಗಡ್ಡಿ ಅದು ಹೊಡೆದ ಚಲೋ ಆಗ್ಯದ, ಚಲೋ ಆಗ್ಯದ.
ಉಳ್ಳಾಗಡ್ಡಿ ಗಡ್ಡ ದಮ್ಮ ದಮ್ಮೆ ಆಗ್ಯದ, ಚಲೋ ಆಗ್ಯದ ಬೆಳೆಗಳು.
ಹ್ಞೂ, ಚಲೋ ಆಗ್ಯದ.
ಯಾವುದೇ ರೀತಿಯಲ್ಲಿ ಅಡ್ಡ ಪರಿಣಾಮಗಳು ಇಲ್ಲ, ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ ಬೆಳೆಗಳಿಗೆ.
ಏನು ಬೆಳಿಗ್ಗೆ ಏನಾಗಿಲ್ಲ.
ಸೊ ಒಂದಿಷ್ಟು ಮಂದಿ ಹೇಳ್ತಾರ ಮೋದಿಕೇರ್ ಎಣ್ಣೆ ಹೊಡ್ಯಾನ ಸುಡ್ಲಾಗತ್ತದ ಮಾಡ್ಲಾಗತ್ತದ ಬೆಳೆಗಳು ಸುಡ್ಲಾಗತ್ತದ ಅಂತ ಹೇಳಕತ್ತಾರ.
ಏ ಸುಳ್ಳಗತ್ತವ ಅದು ನಾವು.
ಇಲ್ರಿ ಸರ್, ಇಲ್ರಿ ಸರ್, ಅದು ಆಗಿಲ್ರಿ ಸರ್ ಅದು.
ಇಲ್ಲ ಇಲ್ಲ ಹೇಳ್ತಾರ ರೈತರು ಅಂತಾರ ನಮಗ
ಇಲ್ಲ, ಕೆಲವೊಂದು ರೈತರು ಹೇಳ್ತಾರ
ಇಲ್ಲ, ಅದು ಅದು ಸುಳ್ಳು ರೀ, ಸುಳ್ಳು.
ನಮಗ ಕೆಲವೊಂದಿಷ್ಟು ರೈತರ ಜನನು ಅಂದಾರ.
ಅಂದಾರ,
ಅದಕ್ಕ ನಿಮ್ಮ ನಿಮ್ಮ ಅಭಿಪ್ರಾಯ ಏನದ?
ಅದು ಕೇಳೋ ಸಲಿಂದ ಬಂದೇವ್
ಇಲ್ಲ ಇಲ್ರಿ,
ಈಗ ನಾನು ಯಾರ್ದು ಬಗ್ಗೆದಾಗ ಕೇಳಂಗಿಲ್ಲ.
ನಾವು.
ಈಗ ನಿಮ್ಮ ಊರಿಗೆ ಬರ್ಲಾಗತ್ತ ನಂದು ಎಂತದ್ ಮೋದಿಕೇರ್ ಪ್ರಾಡಕ್ಟ್ ಬಳಸ್ತಾರೆ ಈ ಊರಾಗ?
ಹ್ಮ್ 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 ಹ್ಮ್
ಅಪ್ರಾಕ್ಸಿಮೇಟ್ ಅಂದ್ರೆ ಎಂಬತ್ತು ಪರ್ಸೆಂಟೇಜ್ ಜನ ಬಳಸ್ಲಾಗತ್ತಾರ. ನಿಮ್ಮ ಊರಾಗ ಯಾರ್ದಾದ್ರೂ ಬೆಳೆಗಳು ಲಾಸ್ ಆಗ್ಯಾವೇನು?
ಏ ಆಗಿಲ್ಲ ಆಗಿಲ್ಲ,
ಆಗಿಲ್ರಿ ಸರ್,
ನಾವು ನಾವು ಕೊಟ್ಟ
ಲಾಸ್ ಆಗಿಲ್ಲ ರೀ.
ಹಾ, ಉಳಿತಾಯ ಆಗ್ಯದ ಏನ್ ಖರ್ಚು ಹೆಚ್ಚಿಗೆ ಆಗ್ಯದ?
ಪ್ರಾಡಕ್ಟ್ಗಳು ಯಾರಿಗೆ ಭೀ ನಮ್ಮ ಊರಲ್ಲಿ
ಉಳಿತಾಯ ಆಗ್ಯದ್ರಿ ಸರ್ ಅದು.
ಉಳ್ತಾ ಭೀ ಆಗ್ಯದ್ರಿ, ಮಾಲ್ ಭೀ ಚಲೋ ಬಂದವ್ರಿ.
ಹ್ಮ್, ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು, ನಿಮ್ಮ ಅಭಿಪ್ರಾಯ?
ಚಂಡಿಗೆ ಏನ್ರಿ ಸರ್, ನಮಗೆ ಎಣ್ಣೆ ಸರಿಯಾಗದ ರೀ.
ನಮ್ಗೆ ಸರಿಯಾಗಿ ಆಗಿದ್ದು ಸರಿಯಾಗಿ ಆಗ್ಯದ ಅಂತ ಹೇಳ್ಕೊಳ್ರಿ.
ಸರಿಯಾಗ್ಯದ ಅಂತೀರಿ, ಖರಾಬ್ ಆದ್ರೆ ಖರಾಬ್ ಆಗ್ಯದ ಅಂತಾರೆ ರೀ.
ಖರಾಬಂತೂ ನಾವು ಆಗ ಕೊಟ್ಟಿಲ್ಲ.
ಆಗಿಲ್ಲ.
ಮತ್ತು ಇದು ಇಲ್ದ್ರ ಮತ್ತೊಂದು ಅದು ಏನರ ಮಾಡಿ
ಹಾ
ಹಾಂ, ಏನ್ರಿ ಬೇರೆ
ಮಾಡಿದೇವ್ರಿ ನಮಗೆ
ಹಾ ಹಾ
ಬೇರೆ ಎಣ್ಣೆ ತೊಂದು ಭೀ ಹೊಡೆದೇವ್ರಿ.
ಗೊತ್ತಿಲ್ದಕ್ಕೆ.
ಹಾಂ ಹಾಂ
ಆದ್ರೆ ಈಗ ಏನದ, ನಮ್ಮ ಈ ಮೆಣಸಿನಾಗಿ ಇದು ಏನು ಕೊಟ್ಟಿದ್ದು ನನಗೆ ಸಕ್ಸಸ್ ಅದು ತೋರ್ಸಿದ್ರಿ.
ಮೆಣಸಿನ ಗಿಡಕ್ಕೂ ಚಲೋ ಆಗ್ಯದ ನಿಮಗೆ?
ಹಾಂ, ಚಲೋ ಆಗ್ಯದ.
ಇಲ್ರಿ, ನಮ್ದು ಸ್ವಲ್ಪ ಮೆಣಸಿನ ಗಿಡ ಇದ್ರು ಅದು ಹೊಡೆದಿಂದ ಚೆನ್ನಾಗಿ ರೀ. ಕುಟ್ ಮುಟ್ರಿ ಕಟ್ಟಿತ್ತು ರೀ ಅದು.
ಹಾಂ ಹಾಂ ಒಟ್ಟು ಒಟ್ಟು ಹೊಲ್ದಾಗ ಯಾವ ಬೆಳೆ ಇರ್ಲಿಕ್ಕೆ ಎಲ್ಲ ಬೆಳೆಗೆ ಹೊಡ್ಲಿಗತ್ತೀರಿ, ಎಲ್ಲ ಬೆಳೆಗಳಿಗೆ ಬಳಸ್ಲಿಗತ್ತೀರಿ, ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಆಗತ್ತಿಲ್ಲ.
ಹ್ಞೂ, ಅದು ಎಣ್ಣೆ ಹೊಡೆಯೋಣ ಸರಿಯಾಗಿ ಆಗೈತೆ ನಮ್ಗೆ. ಹ್ಞೂ, ಅರೆ ಸರ್, ಎಲ್ಲ ಬೆಳೆ.
ಇಲ್ಲ ಕೆಲವೊಂದಿಷ್ಟು ಜನ ಹೇಳ್ತಿರ್ತಾರೆ, ಏ ಇಲ್ಲ ಅದು ನಡೆಯಂಗಿಲ್ಲ, ಅದಕ್ಕೆ ನಡೆಯಂಗಿಲ್ಲ, ಈ ಬೆಳೆಗೆ ಬರಂಗಿಲ್ಲ, ಈ ಬೆಳೆ ಹಾಕೋಣ ಸುಡ್ತು ಮಾಡ್ತಾ ಹೇಳ್ತಿರ್ತಾರೆ ಸಾಮಾನ್ಯವಾಗಿ. ಅಂಥ ವ್ಯಕ್ತಿಗಳಿಗೆ ನಿಮ್ಮ ಅಭಿಪ್ರಾಯ ಕರೆಕ್ಟ್ ಅದು, ಯಾವುದೇ ರೀತಿಯಲ್ಲಿ ಸೈಡ್ ಪ್ರಾಬ್ಲಮ್ ಆಗಂಗಿಲ್ಲ.
ಹಾಂ ಸರ್, ನಮ್ಮ ನಮ್ಮ ಏನು ಸರ್.
ಎಸ್, ಇದನ್ನೇ ನಾನು ಹೇಳಕತ್ತಿದ್ದು ಲೀಡರ್ಸ್, ಸಾವಯವ ಕೃಷಿಗೆ ಎಷ್ಟು ಪವರ್ಫುಲ್ ಅದ ಅಂತ ಅನ್ನೋದನ್ನ ಡಿ ಎ ಪಿ ಹೊಡೀರಿ, ಡಿ ಎ ಪಿ ಹೊಡೀರಿ, ಬೇಡ ಅನ್ನಲ್ಲ, ಕಡಿಮೆ ಬಳಸ್ರಿ. ಇದು ಒಂದೇ ಊರಲ್ಲ, ಸರಿ ಸುಮಾರು ನಮ್ಮ ಭಾಗದಾಗ ಆಲ್ಮೋಸ್ಟ್ ಪ್ರತಿ ಒಂದು ಹಳ್ಳಿ ಒಳಗೂ ಕೂಡ ಹತ್ತತ್ತು ಕಸ್ಟಮರ್ ಬರೀ ಮೋದಿ ಕೇರ್ ಪ್ರಾಡಕ್ಟ್ ಯೂಸ್ ಮಾಡಕತ್ತಾರ. Because ನಾವು ಅರ್ಥ ಮಾಡ್ಕೋಬೇಕಾಗಿದ್ದು ನಮ್ಮ ಭೂಮಿಗೆ ಏನು ಬೇಕಷ್ಟೇ. ನಾವು ಬೆಳೆಗಳನ್ನು ಅಷ್ಟೇ ತೆಗಿಲಿಗತ್ತೀವಿ. ಇಲ್ಲಿ ನೀವು ಅರ್ಥ ಮಾಡ್ಕೋರಿ, ಬೆಳೆ ಎಷ್ಟು ದಿನ ತಗೋತೀರಿ ನೀವು? ಭಾಳ ಆದ್ರೆ ಹಬ್ಬಬ್ಬ ಇನ್ನೊಂದು ನಾಲ್ಕೈದು ಆರು ವರ್ಷ ನೀವು ಜಿಗಿದಾಡಿ ಜಿಗಿದಾಡಿ ತಕ್ಕೋಬೋದು. ಯಾಕಂದ್ರೆ ಭೂಮಿ ಒಳಗೆ ಆ ಸತ್ವನೇ ಉಳಿದಿಲ್ಲ. ನಮ್ಮ ಉದ್ದೇಶ ಏನು, ಭೂಮಿಗೆ ಬೇಕಾಗುವಂಥ ಒಂದು ಪ್ರೋಟೀನ್ಸ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಭೂಮಿಗೆ ಏನು ಬೇಕೋ ಅದು ನಾವು ಕೊಡಕ್ಕೆ ನಾವು ರೆಡಿ ಮಾಡ್ಕೋಬೇಕು. ನಾವು ಈಗ ಎಷ್ಟು ಜನ ತಿಪ್ಪೆ ಗೊಬ್ಬರ ಬಳಸ್ಲಿಕತ್ತಾರ, ಇದು ನಾವು ಪ್ರಶ್ನೆ ಮಾಡ್ಕೋಬೇಕು ಸರ್. ಕತೆಗಳು ಭಾಳಷ್ಟು ಜನ ಹೇಳ್ತಾರೆ, ಕತೆಗಳು ಹೇಳೋದು ನಮ್ಗೆ ನಮಗೆ ಬೇಕಾಗಿಲ್ಲ. ಕತೆಗಳು ಭಾಳ ಚಂದ ಹೇಳ್ತಾರೆ, ಬಟ್ ಭೂಮಿಗೆ ನೀವು ಏನು ಮಾಡ್ಲಾಗತ್ತೀರಿ ಅದು ನೀವು ಪ್ರಶ್ನೆ ಮಾಡ್ಕೊಳ್ರಿ ಫಸ್ಟ್. ನಿಮ್ಮ ಭೂಮಿಗೆ ಏನು ತಾಕತ್ ಬೇಕು, ನಿಮ್ಮ ಭೂಮಿ ಒಂದು ಸರ್ತಿ ರೆಡಿ ಐತಪ್ಪ ಅಂದ್ರೆ ಸರಿ ಸುಮಾರು ನೂರು ವರ್ಷ ನೀವು ಬೆಳೆಗಳನ್ನು ಬೆಳೆ ಬೆಳ್ಕೋಬೋದು ಅದ್ರೊಳಗೆ. ನಾವು ಮೋದಿಕೇರೆ ಬಳಸ್ರಿ ಅಂತ ಅನ್ನಂಗಿಲ್ಲ, ಯಾವುದಾದ್ರೂ ಒಳ್ಳೆ ಸಾವಯವ ಬಳಸ್ರಿ. ಎಷ್ಟರ ಮಟ್ಟಿಗೆ ನೀವು ಸಾವಯವ ಬಳಸ್ತೀರಿ ಅಷ್ಟರ ಮಟ್ಟಿಗೆ ನಿಮ್ಮ ಭೂಮಿಗಳು ಸದೃಢವಾಗಿರ್ತಾವ ಅಷ್ಟೇ ನಾನು ಹೇಳೋಕೆ ಸಾಧ್ಯ. ಬೆಸ್ಟ್ ಆಫ್ the best ಅದ್ರೊಳಗೆ ಮೋದಿಕೇರ್ ಇವತ್ತಿನ ದಿವಸ ನಂಬರ್ ಒನ್ ಸ್ಥಾನದಾಗದ. ಯಾಕೆ ಪ್ರತಿಯೊಬ್ಬ ರೈತರಿಗೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಬೆಳೆಗಳನ್ನು ತೆಗೆಸ್ಕೊಡಕತ್ತದ.
ಹಾಂ.
ಸಾಕಷ್ಟು ಜನರಿಗೆ ನೆಗೆಟಿವಿಟಿ ಬಹಳಷ್ಟು ಜನ ಬರ್ತದ. ಊರಾಗ ಒಂದು ನಾಲ್ಕು ಜನ ಪಂಡಿತರು ಇದ್ದೇ ಇರ್ತಾರೆ, ಅವರಂತೂ ಮಾಡಲ್ಲ, ಮಾಡೋರಿಗೂ ಮಾಡಕೊಡಲ್ಲ. ನಾನು ಉದ್ದೇಶ ಒಂದೇ ನಾನು ಹೇಳೋಗಂತಿದ್ದು, ಪಂಡಿತರು ಇದ್ದವ್ರು ನಿಮ್ಮ ಮನೆ ಒಳಗೆ ಪಂಡಿತರು ಇರ್ರಿ, ಬಟ್ ನೀವು ಏನೇ ಮಾಡ್ರಿ ಒಂದಿಷ್ಟು ಜನ ರೈತರು ಮಾಡ್ಲಾಕತ್ತಾರ ಅಂದ್ರೆ ಅವ್ರಿಗೆ ಸಪೋರ್ಟ್ ಕೊಡ್ರಿ ಅಷ್ಟೇ. ಯಾರೆಲ್ಲ ಇದನ್ನೆಲ್ಲ ನೋಡ್ಲಾಕತ್ತೀರಿ ಕರ್ನಾಟಕದ ಜನತೆಗೆ ನಾವು ಹೇಳುವಂಥದ್ದು ಒಂದು, ಸಾವಯವದ ಕೃಷಿ ಕಡೆ ಗಮನ ಕೊಡ್ರಿ. ಪ್ರತಿಯೊಬ್ಬ ರೈತರಿಗೂ ಒಂದು ತನ್ನದೇ ಆದಂಥ ಒಂದು ಭೂಮಿ ಇರ್ತದೆ. ಒಂದು ಸ್ವಲ್ಪ ಹಂಗೆ ಅಷ್ಟೇ ಭೂಮಿ ಇದ್ರೂ ಕೂಡ ಅದನ್ನು ನೀಟಾಗಿ ಬೆಳೆಗಳನ್ನ ತಕ್ಕೊಳ್ಳೋಕೆ ಹಾದಿ ಮಾಡಿಕೊಡ್ರಿ. So thank you, thank you so much. ಏನೇ ಡೌಟ್ಸ್ ಇದ್ದು ಅಂದರೆ ಎನಿ ಟೈಮ್ ನಮಗೆ ಫೋನ್ ಮಾಡಿರಿ, ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you, thank you so much sir.
Thank you.